ಸರ್ ಉಪಾಧ್ಯಕ್ಷರಾಗ ಆಯ್ಕೆ ಆಗಿದ್ದೀವಿ ನಮ್ಮ ರಾಮ್ಪುರ ಗೋವಿಂದರಾಜು ಅಂತ ನಮಗೆ ಸರ್ವಾನುಮತದಿಂದ ಎಲ್ಲ ಆಯ್ಕೆ ಮಾಡಿದ್ದಾರೆ ನಮ್ಮ ಸರ್ವ ಸದಸ್ಯರು ಇಪ್ಪತ್ತು ಜನ ಏನ್ ಸದಸ್ಯರುಗಳಿದ್ದಾರೆ ಯಾವುದೇ ಇದಲ್ದೆ ಎಲ್ಲ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ ಇಪ್ಪತ್ತು ಜನನೊಂದ್ಸರಿ ಒಟ್ಟಿಗೆ ಮಾಡಿದರೆ ನನ್ನ ನಾಮಪತ್ರ ಸಲ್ಲಿಸಿದೆ ಅದ್ರ ಪ್ರಕಾರವಾಗಿ ನನ್ನ ಒಬ್ಬಂದೇ ಆಯ್ಕೆ ಆಗಿದೆ ಎಲ್ಲಾರಿಗೂ ನನ್ನ ಸರ್ವ ಸಹ ಎಲ್ಲ ನನ್ನ ಪ್ರೀತಿ ಎಲ್ಲಾ ಸರ್ವ ಸದಸ್ಯರಿಗೂ ನನ್ನ ಅನಂತ ಅನಂತ ವಂದನೆಗಳು ಮೊದಲನೇದಾಗಿ ಸವಾಲುಗಳು ಸಾಕಷ್ಟು ಸವಾಲುಗಳಿವೆ ಜೊತೆಗೆ ನಮ್ಮ ಅಧ್ಯಕ್ಷರು ತುಂಬಾ ಆಕ್ಟಿವ್ ಇದ್ದಾರೆ ಅದರಲ್ಲಿ ಎರಡು ಮಾತಿಲ್ಲ ತುಂಬಾ ಎಜುಕೇಟೆಡ್ ಇದ್ದಾರೆ ಅವ್ರು ನಮ್ ಸಹಕಾರ ಕೊಡ್ತಾರೆ ನಮ್ಗೆ ಅವ್ರು ಸಹಕಾರ ಕೊಡ್ತೀವಿ ಮುಂದಿನ ದಿನಗಳಲ್ಲಿ ನರೇಗಾದಲ್ಲಿ ಏನೇನ್ ಕೆಲಸ ಆಗ್ಬೇಕು ಜನಗಳಿಗೆ ಅದನ್ನೆಲ್ಲ ಮಾಡ್ಕೊಡ್ತೀವಿ ನಮ್ಮ ಶಾಸಕರು ನಮ್ಮ ಬೆನ್ನೆಲೆ ಬಗ್ಗೆ ನಿಂತವ್ರೆ ಅದರಲ್ಲಿ ಎರಡು ಮಾತಿಲ್ಲ ನಮ್ಮ ಶಾಸಕರು ನಮಗೆ ತುಂಬ ಸಹಕಾರ ಕೊಡ್ತಿದ್ದಾರೆ ಆಮೇಲೆ ಸಾಮಾನ್ಯವಾಗಿ ನಮಗೆ ರೈತರ ವರ್ಗ ಇರೋದರಿಂದ ಈ ಭಾಗದಲ್ಲಿ ಸಿಲ್ಕು ಮಿಲ್ಕು ಜಾಸ್ತಿ ಹೆಚ್ಚಿನ ಆದ್ಯತೆ ಕೊಟ್ಟುಕೊಂಡು ದನಿನ್ ಕೊಡುಗೆಗಳಾಗ್ಬೋದು ಬದು ನಿರ್ಮಾಣ ಆಗ್ಬೋದು ಸಾಕಷ್ಟು ಹೆಚ್ಚಿನ ಅನುದಾನಗಳನ್ನು ನಮ್ಮ ಪಂಚಾಯತಿಲಿ ಎಲ್ಲ ಪ್ರತಿಯೊಬ್ಬ ರೈತರುಗಳಿಗೂ ಹುಡುಕಿ ಈಗಾಗಲೇ ಕೊಟ್ಟಿದ್ವಿ ಇನ್ನೂ ಫಲಾನುಭವಿಗಳು ಸಾಕಷ್ಟು ಜನಗಳಿದ್ದಾರೆ ಅವ್ರನ್ನೆಲ್ಲ ಹುಡುಕಿ ಏನ್ ಅವ್ರ ರೈತರ ಕೆಲ್ಸಗಳಿಗೆ ಯಾವ್ದೇ ತೊಡಕಾಗದೆ ಒಂದು ಈ ಸೊತ್ತು ಆಗ್ಬೋದು ದನಿನ್ ಕೊಟ್ಟಿಗೆ ಆಗ್ಬೋದು ಒಂದು ಹಿಂಗು ಗುಂಡಿ ಆಗ್ಬೋದು ಏನೇ ಆಗ್ಬೋದು ಈ ಖಾತ ಆಂದೋಲನ ಈಗ ಸದ್ಯದಲ್ಲೇ ಬಿ ಖಾತ ಆಂದೋಲನ ನಾವೇ ಹೋಗಿ ಮನೆ ಮನೆಗೆ ಹೋಗಿ ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ ಈಗ ಸರ್ಕಾರ ಒಂದು ಒಳ್ಳೆ ಇದನ್ನ ಕೊಡ್ತಾ ಇದೆ ಗೈಡ್ಲೈನ್ಸ್ ಕೊಡ್ತಾ ಇದೆ ಅದನ್ನ ನಾವೇ ಮನೆ ಮನೆಗೆ ಹೋಗಿ ನಮ್ಮ ಸರ್ವೇ ಸದಸ್ಯರು ಎಲ್ಲರೂ ಹೋಗಿ ಪ್ರತಿಯೊಬ್ಬರಿಗೂ ತರ ನಾವೇ ಅವ್ರ ಮನೆ ಬಾಗ್ಲಗ್ ಹೋಗಿ ಈ ಸತ್ತ ಒಂದು ಆಂದೋಲನ ಒಂದು ಕಾರ್ಯಕ್ರಮ ಇಟ್ಕೊಂಡು ದಯವಿಟ್ಟು ನಿಮ್ಗೂ ಎಲ್ಲ ತಿಳಿಸ್ತೀವಿ ದಯವಿಟ್ಟು ನೀವು ನಮ್ಗೆ ಸಹಕಾರ ಕೊಡಿಸ್ಪುರ ಕ್ಷೇತ್ರದಿಂದ ಎಲೆಕ್ಟ್ ಆಗಿರುವಂತಹ ನಮ್ಮ ಉಪಾಧ್ಯಕ್ಷೆಗೆ ಕಣಾಚಿ ಹೇಳಕ್ಕೆ ಇಷ್ಟಪಡ್ತೀನಿ ಗೋವಿಂದ ರಾಜ್ ಅವರು ಈಗ ಕಳೆದ ಎರಡು ವರ್ಷಗಳಿಂದ ನಾನು ಈ ಸುಗ್ನಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷೆ ಆಗಿದ್ದೀನಿ ಬಹಳಷ್ಟು ಕಾರ್ಯಗಳನ್ನ ಕಾಮಗಾರಿಗಳನ್ನ ನಡೆಸ್ತಾ ಬಂದಿದ್ದೀವಿ ಮತ್ತೆ ಅದಲ್ದಿರ ನಮ್ಮ ಸುಗ್ನಳ್ಳಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಾರ್ಟಿ ಇದೆ ಮತ್ತೆ ನಮ್ಮ ಎಮ್ ಎಲ್ ಎ ಕೂಡ ಕಾಂಗ್ರೆಸ್ ಪಾರ್ಟಿ ಅವರೇ ಇದ್ದಾರೆ ಬಹಳ ಜನಪ್ರಿಯರು ಮತ್ತು ತುಂಬಾ ಆಕ್ಟಿವ್ ಆಗಿದ್ದಾರೆ ಅದಲ್ದಿರ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಕಾಂಗ್ರೆಸ್ ಆಗಿರೋದ್ರಿಂದ ನಮ್ಗೆ ಎಲ್ಲಾ ತರದಲ್ಲೂ ರಾಜ್ಯದಲ್ಲಾಗಿರ್ಬೋದು ತಾಲೂಕಲ್ಲಾಗಿರ್ಬೋದು ಮತ್ತೆ ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲಾಗಿರ್ಬೋದು ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ಇದೆ ಅಷ್ಟು ಅಲ್ದಿರನೆ ನಮ್ಮಲ್ಲಿ ಇಪ್ಪತ್ತು ಜನ ಸದಸ್ಯರಿದ್ದಾರೆ ಅದರಲ್ಲೂ ಹತ್ತು ಮಹಿಳೆಯರಿದ್ದಾರೆ ಹತ್ತು ಪುರುಷರಿದ್ದಾರೆ ನಮ್ಮ ರಾಮನಗರ ತಾಲೂಕಲ್ಲಿ ಹನ್ನೊಂದು ಹನ್ನೊಂದು ಜನ ಮಹಿಳಾ ಅಧ್ಯಕ್ಷಗಳ ಇದ್ದಾರೆ ಇನ್ನು ಒಂಬತ್ತು ಜನ ಪುರುಷರ ಅಧ್ಯಕ್ಷ ನಾನು ಒಂದು ಮನವಿ ಏನು ಹೇಳ್ತೀನಿ ಅಂತ ಇದು ತುಂಬಾ ಅಪರೂಪದ ಅವಕಾಶ ಜನಸೇವೆ ಮಾಡುವಂಥದ್ದು ಬಹಳ ಅಪರೂಪದ ಏನು ದೇವರ ಕೃಪೆ ಅಂತಾನೆ ಹೇಳ್ಬೋದು ಇದೊಂದು ಭಾಗ್ಯ ನಮಗೆ ಸಿಕ್ಕಿದೆ ಅದಲ್ದಿರ ನಮ್ಮ ಎಲ್ಲ ಸದಸ್ಯರ ಸಹಕಾರನೂ ಕೂಡ ಇದೆ ನಮ್ಮಲ್ಲಿ ಯಾವುದೇ ತರದ ತೊಂದರೆಗಳಾಗಿರ್ಲಿ ಮನಸ್ತಾಪಗಳಲ್ಲಿ ಯಾವುದೂ ಇಲ್ಲ ಎಲ್ಲ ಒಗ್ಗೂಟದಿಂದ ಒಂದು ಒಗ್ಗೂಡಿಸ್ಕೊಂಡು ನಾವುಗಳೆಲ್ಲ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀವಿ ಬೇರೆ ಪಂಚಾಯ್ತಿಗೆ ನಾವು ಏನು ಹೋಲಿಕೆ ಮಾಡೋದಾಯ್ತು ಅಂತಂದ್ರೆ ನಮ್ಮಲ್ಲಿ ಸೋರ್ಸಸ್ ತುಂಬಾ ಕಡಿಮೆ ಅನುದಾನ ಸೋರ್ಸಸ್ ತುಂಬಾ ಕಡಿಮೆ ತುಂಬಾ ಕಡಿಮೆ ಇದೆ ಅದರಲ್ಲೂ ಕೂಡ ನಾವು ಇರೋದ್ರಲ್ಲಿ ಅಚ್ಚುಕಟ್ಟಾಗಿ ನಾವು ಪಂಚಾಯಿತಿನ ನಿರ್ವಹಣೆ ಮಾಡ್ಕೊಳ್ತಾ ಹೋಗ್ತಾ ಇದೀವಿ ಜನಸೇವನ ಮಾಡ್ಕೊಳ್ತಾ ಹೋಗ್ತಾ ಇದೀವಿ ಇಲ್ಲಿ ಎಲ್ಲಾ ಮುಖಂಡರುಗಳಾಗಿರ್ಬೋದು ಎಲ್ಲಾ ಸದಸ್ಯರಾಗಿರ್ಬೋದು ಎಲ್ಲ ನಾಯಕರುಗಳ ಸಹಕಾರ ತುಂಬಾ ಚೆನ್ನಾಗಿದೆ ನಮ್ಮಲ್ಲಿ ಯಾವುದೇ ಏನು ಇಲ್ದಿರ ಇದನ್ನ ಅಭಿವೃದ್ಧಿ ಕಾರ್ಯಕ್ಕೆ ನಾವು ಮುಂದೂಡಿಸ್ಕೊಳ್ತಾ ಹೋಗ್ತಾ ಇದೀವಿ ಮತ್ತೆ ಮತ್ತೊಮ್ಮೆ ನಮ್ಮ ಉಪಾ ನೂತನವಾಗಿ ಉಪಾಧ್ಯಕ್ಷ ಆಗಿರೋಂತಹ ಗೋವಿಂದರಾಜ ಸರ್ ಅವರಿಗೆ ವೆಲ್ಕಮ್ ಹೇಳ್ತಾ ಇದ್ದೀನಿ ನನ್ನ ಜೊತೆಗೆ ಇನ್ನು ಆರು ಏಳು ತಿಂಗಳಿದೆ ನಮ್ಮ ಈ ಟರ್ಮ್ ಮುಗಿಯುವಂಥದ್ರಲ್ಲಿ ಅವರ ನಮ್ಮ ಜೊತೆಗೆ ಅವರು ಕೂಡ ಕೈ ಜೋಡಿಸಿದ್ದಾರೆ ಅಭಿವೃದ್ಧಿ ಕರೆಗೆ ನಾವು ಮುಂದೂಡ್ಕೊಳ್ತಾ ಹೋಗ್ತಾ ಇದೀವಿ ಅಂತ